ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇವತ್ತು ನಾನು ಚಿಕನ್ ಸುಕ್ಕ ಮಾಡ್ತಿದ್ದೇನೆ. ನನ್ನ ಬ್ರೋ ಗೌತು ಬಂದಿದ್ದಾನೆ, ಸೊ ಹಾಗಾಗಿ ಇಬ್ಬರು ಸೇರಿ ಇವತ್ತು ಅಡಿಗೆ ಮಾಡ್ತಿದ್ದೀವಿ.
ಸೊ ಇವಾಗ ಆರ್ಡರ್ ಮಾಡಿದೆ, ಬಂದಿದೆ ಚಿಕನ್. ಸೊ ನಾನಿವತ್ತು ಸ್ಪೆಷಲ್ ಆಗಿ Mangalore ಸ್ಟೈಲ್ ಚಿಕನ್ ಗಸಿ ಚಿಕನ್ ದಾದ ಇಕ್ ಪುದರ್ ಇಲ್ಲಡು ತಾರೆ ಪೆರೆದ್ ಪದ ಪಾಡ್ವೆರತ್ತ ಇಕ್ ದಾದ ಅನ್ಪುನಿ. ಹಾಂ, ಚಿಕನ್ ಸುಕ್ಕ ಯಾನ್ ಮಂದೊಂದುಲ್ಲೆ. ಸೊ ಆ್ಯಂಡ್ ಐಕೋಸ್ಕರ ಕೊಕೊನಟ್ ಲ್ಯಾನ್ ಆರ್ಡ್ರ್ ಮಂತೆ. ಸೊ ಸಾರಿ ಮಾಡಿದ್ದೇನೆ. ಸೊ ಸ್ಟಾರ್ಟ್ ಮಾಡುವ.
ಗೌತು ಆನಿಯನ್ ಕಟ್ ಮಂತೊಂದುಲ್ಲೆ. ಇನಿ ರಡ್ಡು ಜನ ಸೇರ್ದು ಒಂಜಿ ಸ್ಪೆಷಲ್ ಚಿಕನ್ ಸುಕ್ಕ ಮನ್ಪುವ.
4, 5, 6, 7, ಅದೇ 7, 9, 10, 11, 12, 13, 14. Bro, what bro? Finally ಒಂಜಿ 15 ಪೆಟ್ಟು ಬೋರ್ದು ಕಟ್ಟಾಂಡು ಅವಲ ಕಟ್ಟಿ ಅಂಚಾತನ ತುಕ. ನಾನೊಂದು first time ತಾರೆ ದಿಪ್ಪುನಿ. ಇದು ಎಂಚೆಯ ಇಂಚೆನತ ಉಂದಾಬುಜಿ ತುಕ ಈ ಮನ್ಪಿ ಯಾನ್ ವೀಡಿಯೋ ದೆಪ್ಪೆ.
ಬಾರಿ ಹುಷಾರಿಂದೆ ಈ ಶೋಕ್ ದೆತ್ತಿ. ನೀವು ನಂಬರ್ ಕೊರವ ಎಂಕ ಬ್ರೋ, ಎಂಕ ನೀವು ನಂಬರ್ ಕೊರು.
ತೆಂಗಿನಕಾಯಿ ಹಾಕಿಬಿಟ್ಟು ನೆಕ್ಸ್ಟ್ ಒಂದು ಗುಂಟೂರು ಮೆಣಸು ಹಾಕಿದೆ, ಒಂದು ಹಾಕಿದೆ because ಇದು ತುಂಬ ಖಾರ ಇದೆ ಅದಕ್ಕೆ. ನೆಕ್ಸ್ಟ್ 2 ಗ್ರೀನ್ ಚಿಲ್ಲಿ ಹಾಕಿದೆ, 1 spoon chilli powder, turmeric, garam masala, ಮೆಂತೆ, ಕೊರಿಯಂಡರ್ ಪೌಡರ್, ಸ್ವಲ್ಪ ಆನಿಯನ್, ಇಲ್ಲಿ ಸ್ವಲ್ಪ ನೀರು ಹಾಕ್ತಿದ್ದೀನಿ, ಸ್ವಲ್ಪ ಹಾಕ್ತಿದ್ದೀನಿ.
ಮಿಕ್ಸಿಗೆ ಹಾಕಿದೆ, ಈಗ ರೆಡಿ ಆಯಿತು. ಚಿಕನ್ಗೆ ಸಾಲ್ಟ್ ಮತ್ತು ಟರ್ಮರಿಕ್ ಪೌಡ್ರ್ ಹಾಕಿಟ್ಟಿದ್ದೇನೆ. 2-3 ಸ್ಪೂನ್ ಆಯಿಲ್ ಹಾಕ್ತಿದ್ದೀನಿ.
ಒಗ್ಗರಣೆ ಹಾಕಿದ ನಂತರ ಅದಕ್ಕೆ ನಾನು ಇವಾಗ ಆನಿಯನ್ ಹಾಕ್ತಿದ್ದೇನೆ. ಅದು ಸ್ವಲ್ಪ ಬ್ರೌನ್ ಬಂದ ನಂತರ ಅದಕ್ಕೆ ನಾನು ಇವಾಗ ಟೊಮೆಟೊ ಹಾಕ್ತಿದ್ದೇನೆ. ಟೊಮೆಟೊ ಎಣ್ಣೆ ಬಿಡಬೇಕು, ಅಷ್ಟು ಅದನ್ನು ಬೇಯಿಸಬೇಕು. ಇವಾಗ ಆಯಿತು. ಇವಾಗ ನಾನು ಚಿಕನ್ ಹಾಕ್ತಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಥರ ಆಗಲಿ.
ಇವಾಗ ಮಾಡಿಟ್ಟ ಮಸಾಲೆನ ನಾನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಿದ್ದೇನೆ. ಸ್ವಲ್ಪ ಗಟ್ಟಿ ಆಗುವವರೆಗೆ ಅದನ್ನು ಬೇಯಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಹೀಗೆ ಆಗಬೇಕು. ಇವಾಗ ಇದು ಆಗಿದೆ. ಇವಾಗ ಒಂದು ಪ್ಯಾನಿಗೆ ಕೊಕೊನಟ್ ನಾವು ತುರಿದಿಟ್ಟದ್ದು ಹಾಕ್ತಿದ್ದೇನೆ. ಅದು ಬ್ರೌನ್ ಆಗುವವರೆಗೂ ಅದನ್ನು ಹುರಿಬೇಕು. ನೋಡಿ, ಇವಾಗ ಆಗ್ತಿದೆ ನೋಡಿ. ಇವಾಗ ಚಿಕನ್ಗೆ ಅದನ್ನು ಮಿಕ್ಸ್ ಮಾಡುವ.
ಇವಾಗ ನಾನು ಮತ್ತು ಗೌತು ಮಾಡಿದ ಸ್ಪೆಷಲ್ ಆಗಿ ಚಿಕನ್ ಸುಕ್ಕ ರೆಡಿ. ಆ್ಯಂಡ್ ನಮ್ಮ ಊರಿದ್ದು ಜಾತ್ರೆ ದಾಸರಳ್ಳಿ ಉತ್ಸವ. ಮಾರ್ನಿಂಗ್ ನಾವು ಹೋಗಿ ಬಂದ್ವಿ. ಆ್ಯಕ್ಚುಲಿ ಗೌತು ಕೂಡ ಜಾತ್ರೆಗೆ ಅಂತಲೇ ಬಂದದ್ದು, ಬಟ್ ಹೋಗೋಕ್ಕೆ ಆಗಿಲ್ಲ. ಆದರೆ ಇವಾಗ ಮೆರವಣಿಗೆ ಹೋಗ್ತಿದ್ದೆ, ಸೊ ತೋರಿಸ್ತೀನಿ. ನಗ್ತಾ ಇರಿ, ನಗಿಸ್ತೀರಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. Thank you.